ಎಲ್ಲರಿಗೂ ಶರಣು. ನಮ್ಮ ವೃಕ್ಷಧರ್ಮ ತಂಡದ ಪಾಲಿಗೆ ಇಂದು ಅದೃಷ್ಟ ಒಲಿದ ದಿನ. ಭವ್ಯ ಇತಿಹಾಸ ಇರುವ ಒಂದು ದೇವಾಲಯದ ಸ್ವಚ್ಛತೆ ಕಾರ್ಯಕ್ರಮವನ್ನು ನಮ್ಮ ತಂಡ ಹಮ್ಮಿಕೊಂಡಿದೆ. ಅದು ಯಾವ ದೇವಾಲಯ ಹೇಳುವ ಮೊದಲು ಅದರ ಇತಿಹಾಸವನ್ನು ತಿಳಿಯೋಣ ಬನ್ನಿ. 771 ಶಿವಶರಣರು ತಪಸ್ಸು ಮಾಡಿ ಶಿವನ ಆಜ್ಞೆಯಂತೆ 101 ಬಾವಿ, ಕೆರೆ, ಬಿಲ್ವಪತ್ರೆ ಮರ, ಅರಳಿ ಮರ, ಮಂಟಪ, ದೇವಾಲಯಗಳನ್ನು ನಿರ್ಮಿಸಿದರು. ಅವರ ಈ ಕಾರ್ಯಕ್ಕೆ ಪ್ರತಿಫಲವಾಗಿ ಶಿವನ ಮಡದಿಯಾದ ಗೌರಿಯು ತನ್ನನ್ನು ಈ ಊರಿನ ಮಗಳಂತೆ ಭಾವಿಸಿ ವರ್ಷಕ್ಕೊಮ್ಮೆ ಬಂದು ಊರನ್ನು, ಊರಿನ ಜನರನ್ನು ಆಶೀರ್ವದಿಸಿ ಹೋಗುತ್ತದೆ. ಅಂದಿನಿಂದ ಈ ಊರಿನ ಜನರು ಪ್ರತಿ ವರ್ಷ ಗೌರಿ ಹಬ್ಬದಂದು ಗೌರಿಯನ್ನು ಕರೆತಂದು ಒಂದು ತಿಂಗಳ ಕಾಲ ದೇವಿಯನ್ನು ತಮ್ಮ ಮನೆ ಮಗಳಂತೆ ಆರಾಧಿಸುತ್ತಾರೆ. ಇಂತಹ ಭವ್ಯ ಇತಿಹಾಸ ಇರುವ ದೇವಾಲಯ ಇರುವುದು ನಮ್ಮ ಆನೇಕಲ್ನ ಸಮೀಪದಲ್ಲಿರುವ ಗುಮ್ಮಳಾಪುರ ಗ್ರಾಮದ ಶ್ರೀ ಗೌರಮ್ಮನವರ ದೇವಾಲಯ. ಇಂತಹ ಭವ್ಯ ಇತಿಹಾಸ ಇರುವ ದೇವಾಲಯವನ್ನು ಸ್ವಚ್ಛತೆ ಮಾಡುವ ಭಾಗ್ಯ ನಮ್ಮ ತಂಡಕ್ಕೆ ಒಲಿದು ಬಂದಿದೆ. ನಮ್ಮೊಂದಿಗೆ ಈ ಭಾಗ್ಯವು ನಮ್ಮ ಸ್ವಯಂಸೇವಕರಿಗೂ ಸಿಗಲಿ ಎಂಬುದು ನಮ್ಮ ಆಶಯ. ಇದೇ ತಿಂಗಳ 17ನೇ ತಾರೀಕು ಭಾನುವಾರ ಬೆಳಗ್ಗೆ 6:30ಕ್ಕೆ ಈ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ನೀವು ನಮ್ಮೊಂದಿಗೆ ಈ ಪುಣ್ಯ ಕಾರ್ಯದಲ್ಲಿ ಕೈ ಜೋಡಿಸಿ ದೇವಿಯ ಕೃಪೆಗೆ ಪಾತ್ರರಾಗಿ. ಇಂತಿ ನಿಮ್ಮ ಪ್ರೀತಿಯ ವೃಕ್ಷಧರ್ಮ ತಂಡ.